ಹಾಯ್ ಆಲ್, ನಾನು ಇವತ್ತಿಂದ ಇಂಗ್ಲೀಷ್ ಕ್ಲಾಸಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ನ. ಅಂದರೆ ಸ್ಪೋಕನ್ ಇಂಗ್ಲೀಷ್ ಅಂತ ಅಂದ ತಕ್ಷಣ ನಮ್ಮ ಗ್ರಾಮೀಣ ಜನಗಳಿಗೆ, ಅಂದರೆ ರೂರಲ್ ಪೀಪಲ್ ಮೈಂಡಿಗೆ ಬರೋದೇನು ಅಂದರು, ಅಯ್ಯೋ ಇಂಗ್ಲೀಷಾ ತುಂಬ ಟಫ್ ಅಂತ ಅಂದ್ಕೊತೀವಿ. ಆದರೆ ಇಂಗ್ಲೀಷು ತುಂಬ ತುಂಬಾ ಸುಲಭವಾದ ಭಾಷೆ. ಹಾಗೆ ಇಂಗ್ಲೀಷ್ನ ನಾವು ಫನ್ನಿ ಲ್ಯಾಂಗ್ವೇಜ್ ಅಂತಲೂ ಕರಿಬೋದು. ಯಾಕೆ ಅಂತ ಮುಂದಿನ ಕ್ಲಾಸಲ್ಲಿ ಹೇಳ್ತಾ ಹೋಗ್ತೀನಿ. ಫಸ್ಟ್ ನಾನು ಹೇಳೋ ಒಂದು ಮಾತು ಹೇಳೋಕೆ ಇಷ್ಟಪಡೋದು ಅಂದರೆ, ಇಂಗ್ಲೀಷಲ್ಲಿ ನಮಗೆ ಗೊತ್ತಿಲ್ಲದೇ ನಾವು ತುಂಬ ವೆಕಾಬ್ಯುಲರೀಸ್ನ ಕಲ್ತಿದ್ದೀವಿ. ಈಗ ಕನ್ನಡದಲ್ಲಿ ನಾವು ಚೇರ್ ಅನ್ನೋದಕ್ಕೆ ಕುರ್ಚಿ ಅಂತ ಅನ್ಬೇಕು, ಆದರೆ ನಾವು ಇಂಗ್ಲೀಷಲ್ಲಿ ಅದನ್ನ ಚೇರ್ ಅಂತಲೇ ಅಂತೀವಿ. ಈಗ ಪೆನ್, ಯಾರಾದರೂ ಲೇಖನಿ ಅಂತ ಕೇಳಿ ಬ ಬಳಸ್ತೀವಾ? ಇಲ್ಲ. ಹಾಗೆ ಪೊಲೀಸ್ ಸ್ಟೇಷನ್ ಅಂದರೆ ಆರಕ್ಷಕ ಠಾಣೆ ಅಂತ ಅಂತೀವಿ. ಸೊ ಇದನ್ನೆಲ್ಲ ನಾವು ನಮ್ಮ ಕನ್ನಡ ವರ್ಡೇ ಗೊತ್ತಿಲ್ಲ ಅಲ್ವಾ, ಆದರೆ ಇಂಗ್ಲೀಷ್ನ ಯೂಸ್ ಮಾಡ್ತಾಯಿದ್ದೀವಿ. ನಮ್ಗೆ ಗೊತ್ತಿಲ್ಲದೇ ನಾವು ಇಂಗ್ಲೀಷ್ನ ಮಾತಾಡ್ತಾ ಇದ್ದೀವಿ. ಹಾಗಂದರೆ ಇಂಗ್ಲೀಷ್ ಕಷ್ಟವಾದ ಪದ ಲ್ಯಾಂಗ್ವೇಜಾ? ಇಲ್ಲ, ತುಂಬ ಈಸಿಯಾದ ಲ್ಯಾಂಗ್ವೇಜು. ಫಾರ್ ಎಕ್ಸಾಂಪಲ್, ಈಗ ಟ್ವೆಂಟಿ ಸಿಕ್ಸ್ ವರ್ಡ್ಸ್ ಇದೆ ಅಂತ ಅಂತೀವಿ ನಾವು. ಅದೇ ಕನ್ನಡದಲ್ಲಿ ಫಿಫ್ಟಿಗಿಂತ ಎಬೋ ಕನ್ನಡ ಅಕ್ಷರಗಳಿದೆ. ಹಾಗೆ ಹಂಗಾದರೆ ಇಂಗ್ಲೀಷ್ ತುಂಬ ಸುಲಭವಾದ ಲ್ಯಾಂಗ್ವೇಜ್ ಅಲ್ವಾ. ಹಾಗೆ ಇಂಗ್ಲೀಷಲ್ಲಿ ನಾವು ಚಿಕ್ಕ ವಯಸ್ಸಿಂದನೂ like illiterate people and literate peoples ಇಬ್ರಿಗೂ ಏನು ಎ ಬಿ ಸಿ ಡಿ ಕಲ್ತಿರ್ತಾರೆ, ಆಲ್ಮೋಸ್ಟ್ ಕೇಳಿರ್ತಾರೆ ಎ ಬಿ ಸಿ ಡಿ ಅಂತೆಲ್ಲ. ಹಾಗಾದರೆ ಎ ಬಿ ಸಿ ಡಿನ ಹೇಗೆ ಉಚ್ಚಾರಣೆ ಮಾಡಬೇಕು, ಒಂದು ಪದನ ಕೂಡಿಸಿ ಬರೀಬೇಕು. For example an, A N, ಏನು ಎಗೆ ಯಾವ ರೀತಿ ಉಚ್ಚಾರಣೆ ಮಾಡಬೇಕು, ಎನ್ಗೆ ಯಾವ ರೀತಿ ಉಚ್ಚಾರಣೆ ಮಾಡಬೇಕು ಅಂತ ಈಗ ನಾವು ನೋಡ್ಕೊಂಡು ಹೋಗೋಣ. ಇವತ್ತಿನ ಕ್ಲಾಸ್ ಏನು ಅಂತ ಗೊತ್ತಾಯ್ತಾ? ಗೆಸ್ ಮಾಡ್ತೀರಾ ಯಾರಾದರೂ? ಇವತ್ತಿನ ಕ್ಲಾಸ್ ಫೋನಿಕ್ಸ್. ಫೋನಿಕ್ಸ್ ಅಂದರೆ ಸೌಂಡ್ಸ್, ಶಬ್ದಗಳು ಅಂತ. ಅಂದರೆ ಕನ್ನಡದಲ್ಲಿ ಶಬ್ದಗಳು, ಇಂಗ್ಲೀಷಲ್ಲಿ ಫೋನಿಕ್ಸ್ ಅಂತ ಕರಿತೀವಿ. ವಾ ಸೌಂಡ್ಸ್ ಹೇಗೆ ಉಚ್ಚಾರಣೆ ಮಾಡೋದು ಅಂತ, ಆಯಿತಾ? ಹಾಗಾದರೆ ಎ ಹೇಗೆ ಉಚ್ಚಾರಣೆ ಮಾಡೋದು, ಬಿಗ ಬಿನ ಹೇಗೆ ಉಚ್ಚಾರಣೆ ಮಾಡೋದು ಅಂತ ನೋಡೋಣವಾ? Okay, let's see. So A ಯ, ಎ ಯ, ಬಿ ಭ, ಸಿ ಖ ಆರ್ ಚ, ಡಿ ಡ ಆರ್ the, E A E, F ಫ, ಜಿ ಘ, ಎಚ್ ಹ, I E ಅಥವಾ ಎ, ಜೆ ಝ, ಕೆ ಖ, ಎಲ್ ಲ, ಎಂ ಮ, ಎನ್ನ ಓ ಓ ಅಥವಾ ಕೆಲವೊಂದು ಸಲ ಅ ಅಂತಲೂ ಉಚ್ಚಾರಣೆ ಮಾಡ್ತೀವಿ, ಪಿ ಪ, ಕ್ಯೂ ಕ್ವ, ಆರ್ ರ, ಎಸ್ ಸ, ಟಿ ಠ ಆರ್ ಥ, ಯು ಆ ಅಥವಾ ಯು, ವಿ ವ, ಡಬ್ಲ್ಯೂ ವ, ಎಕ್ಸ್ ಕ್ಷ, ವೈ ಯ, ಝೆಡ್ ಝ. ಇಷ್ಟು ನಮ್ಮ ಒಂದು ಇಂಗ್ಲೀಷ್ ಆಲ್ಫಾಬೆಟ್ಸಲ್ಲಿ ಬರುವಂಥ ಆಲ್ಫಾಬೆಟ್ಸ್ ಮತ್ತು ಸೌಂಡ್ಸ್. ಸೊ ಇದನ್ನು ನೀವು ಬೇಸಿಕಲಿ ತುಂಬ ಚೆನ್ನಾಗಿ ಕಲ್ತ್ಕೊಂಡ್ರೆ, ಒಂದು ಸಲ ಪಾಸ್ ಮಾಡಿ ಎಲ್ಲ ನೋಡ್ಕೊಳ್ಳಿ. ಹಾಗೆ ಪದೇ ಪದೇ ಎರಡೆರಡು ಸಲ ನೀವು ಒಂದು ಸಲ ನೀವು ಹೆಡ್ಫೋನ್ನ ಹಾಕ್ಕೊಂಡು ಕೇಳಿಕೊಂಡು ನಂತರ ಅದನ್ನು ಬ ಒಂದು ಇನ್ನೊಂದು ಸಲ ನೋಡಿಕೊಂಡು ಬರ್ಕೊಳ್ಳಿ. ನೋಟ್ನ ಮಾಡ್ತಾ ಕೂತ್ಕೊಂಡ್ರೆ, ನೋಟ್ ಮಾಡ್ತಾ ಇದ್ದರೆ, ನೀವು ನೋಟ್ಸ್ನ ಮಾಡ್ಕೊತಾ ಇದ್ದರೆ, ಒನ್ ಬೈ ಒನ್ ಕ್ಲಾಸಸ್ನ ನೀಟಾಗಿ ನೋಡ್ತಾ ಹೋದರೆ ನಿಮಗೆ ಯೂಸ್ ಆಗುತ್ತೆ. ಹಾಗೆ ನಮ್ಮ ಈ ಒಂದು ಚಿಕ್ಕ ಪ್ರಯತ್ನಕ್ಕೆ ನಿಮ್ಮ ಸಬ್ಸ್ಕ್ರೈಬ್ ತುಂಬ ಮುಖ್ಯ. Please subs subscribe for my channel.